ಎಲ್ಲ ನಾವೇ. ಇಲ್ಲ, ಸಣ್ಣ ಪುಟ್ಟ ಘಟನೆಗಳು ಆಗ್ತದೆ. ಇಂಥ ಮಳೆ ಬಂದಂಥ ಸಂದರ್ಭದಲ್ಲಿ ಸಬೂಬು ಹೇಳೋದು ಸರಿ ಇಲ್ಲ. ನಮ್ಮ ಈಗಲಾದರೂ ಕೂಡ ನಮ್ಮ ಅಧಿಕಾರಿಗಳು ಎಚ್ಚೆತ್ತು ಕನಿಷ್ಠ ಮುಂದಿನ ವರ್ಷಕ್ಕಾದ್ರೂ ಈ ರೀತಿ ಸಮಸ್ಯೆಗಳಾಗದ ರೀತಿ ಮಾಡಲಿ ಅಂತ ನಾನು ಕೂಡ ಹೇಳ್ತೀನಿ.
ಸರ್, ಅವೈಜ್ಞಾನಿಕ ಕಾಮಗಾರಿಗಳೇ ಈ ಪರಿಸ್ಥಿತಿ ಕಾರಣ ಅಂತ ಸರ್.
ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಬೆಂಗಳೂರು ಅಭಿವೃದ್ಧಿ ಸಚಿವರು ಎಚ್ಚೆತ್ಕೊಳ್ಬೇಕು.
ಅಲ್ಲ, ಅವೈಜ್ಞಾನಿಕ ಕಾಮಗಾರಿ ಅನ್ನೋದಕ್ಕಿಂತಲೂ ಈ ಸ್ಟಾರ್ ಮೊದಲು ಬೆಂಗಳೂರಲ್ಲಿ ಕೆರೆಗಳಿತ್ತು. ಕೆರೆಗಳು ಮುಚ್ಚಿದ್ದು, ಯಾರು ಮುಚ್ಚಿದ್ರು ಅಂತ ನಾನು ಅದನ್ನ ಹೇಳೋಕ್ ಹೋಗೋದಿಲ್ಲ. ಕೆರೆಗಳಲ್ಲಿ ನೀರಿದ್ದಿದ್ರೆ, ಇಷ್ಟು ಕೆರೆಗಳಿದ್ದಿದ್ರೆ ಇದೆಲ್ಲ ಕೂಡ ಕಡಿಮೆ ಆಗ್ತಿತ್ತು. ಮತ್ತೆ ಕೆರೆಗಳೆಲ್ಲ ಮುಚ್ಚಿರೋದ್ರಿಂದ, ಮತ್ತೆ ರಾಜಕಾಲುವೆಗಳನ್ನ ಒತ್ತುವರಿ ಮಾಡೋದ್ರಿಂದ ಇದೆಲ್ಲ ಕೂಡ ಆಗ್ತಾ ಇದೆ.
ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾ, ಬೆಂಗಳೂರು ಅಭಿವೃದ್ಧಿ ಸಚಿವರು ಎಚ್ಚೆತ್ಕೊಳ್ಬೇಕಾ?
ಅಭಿವೃದ್ಧಿ ಸಚಿವರು ಚಾಟಿ ಕೈಗೆ ತಗೊಂಡು ಕೆಲಸ ಮಾಡಿಸ್ಬೇಕು.
ಮಾಡಿಸ್ಬೇಕು ಸರ್. ಹಂಗಾದ್ರೆ ಇಲ್ಲಿ ಪ್ರಮುಖವಾಗಿ ಬೆಂಗಳೂರಿನವರಿಗೆ ಉಸ್ತುವಾರಿ ಕೊಟ್ಟಿದ್ರೆ ಚೆನ್ನಾಗಿ ಆಡಳಿತ ಮಾಡ್ತಾ ಇದ್ರು ಅಂತ.
ಟೀಕೆ ಇದೆ ಸರ್ ಅದು.
ಅವರು ಬೆಂಗಳೂರಿನವರೇ, ಶಿವಕುಮಾರ್ ಅವರು ಬೆಂಗಳೂರಿನವರೇ.
ಬೆಂಗಳೂರವರೇ ಆದ್ರೆ ಬೆಂಗಳೂರವ್ರಿಗೆ ಅನುಭವ ಇರುತ್ತೆ.
ಕೆಲಸ ಮಾಡ್ತಾ ಇಲ್ಲಲ್ಲ ಸರ್,
ಬಟ್ ಅವ್ರಿಗೆ ಬೆಂಗಳೂರಿಗಿಂತ ಬೇರೆ ಕಡೆ ಹೆಚ್ಚುವರಿ ಜವಾಬ್ದಾರಿಗಳು
ಬೆಂಗಳೂರು ರಾಮನಗರಕ್ಕೆ ಹಾಕಿದ್ರೆ ರಾಮನಗರ ಬೆಂಗಳೂರಿಗೆ
ಕಾರ್ಯಭಾರ ಜಾಸ್ತಿ ಆಗಿದೆ
ಬೇರೆ
ಬಂದಿದೆ, ಅದೇ ಸಮಸ್ಯೆ
ಸರ್,
ಕೊಟ್ಬಿಟ್ಟಿದ್ರಲ್ಲ ಸರ್.
ಆಗಿರೋದು.
ಸರ್, ಈಗ ಡಿ.ಕೆ.
ಕಾರ್ಯಭಾರ ಜಾಸ್ತಿ ಆಗಿದೆ ಅಂತ.
ಶಿವಕುಮಾರ್ ಅವ್ರಿಗೆ ಹೆಚ್ಚುವರಿ ಜವಾಬ್ದಾರಿಗಳು, ಒಂದ್ ಕಡೆ ಕೆಪಿಸಿಸಿ ಹುದ್ದೆ, ಮತ್ತೊಂದ್ ಕಡೆ ಜಲಸಂಪನ್ಮೂಲ ಖಾತೆ, DCM.
DCM.
ಮತ್ ಪಕ್ಷ
ಏನ್ ಸರ್ ಈಗಲಾದ್ರೂ
ಈಗ ನಾನು ಅದರ ಬಗ್ಗೆ ಎಲ್ಲ ಹೇಳಕ್ಕಾಗತ್ತಾ?
ಅಲ್ಲ ಸರ್, ಈಗ ಬೆಂಗಳೂರವರು ರಾಮನಗರಕ್ಕೆ ಉಸ್ತುವಾರಿ ಆಗಿದ್ದಾರೆ, ರಾಮನಗರದವ್ರು ಬೆಂಗಳೂರಿಗೆ ಆಗಿದಾರಲ್ಲ ಅಂತ.
ಅಲ್ಲ, ಒಂದು ಹೈಕಮಾಂಡ್ ಕೂಡ ಗಮನಿಸ್ಬೇಕಲ್ಲ ಸರ್ ಇದನ್ನ.
ಸ್ಥಳೀಯರು ಇದ್ದಿದ್ರೆ
ಹೈಕಮಾಂಡ್ ಸಿಎಂ ಕೂಡ ಗಮನಿಸ್ಬೇಕಲ್ಲ ಸರ್ ಇದನ್ನ ಅಂತ.
ಈಗ ಶಿವಕುಮಾರ್ ಸಮರ್ಥರಿದ್ದಾರೆ ಅಲ್ವಾ, ಮಾಡ್ತಾರೆ ಬಿಡಿ.
ಸರ್, ಬಿಬಿಎಂಪಿ ಜನಪ್ರತಿನಿಧಿಗಳು ಇದ್ದಿದ್ರೆ ಈ ತರ ಸಮಸ್ಯೆ ಸ್ವಲ್ಪ ಕಡಿಮೆ ಆಗ್ತಿತ್ತು ಸರ್.
ನೀವು ಸಮರ್ಥರಿದ್ರಿ ಅಲ್ವಾ ಸರ್?
ಬಿಬಿಎಂಪಿ ಆಡಳಿತನೇ ಇಲ್ಲ.
ಕಾರ್ಪೊರೇಟರ್ಗಳು.
ಕಾರ್ಪೊರೇಟರ್ಸು ಅಗತ್ಯವಾಗಿ ಇರಬೇಕು ಅಂತ ಪ್ರತಿಪಾದಿಸೋದ್ರಲ್ಲಿ ನಾನು ಒಬ್ಬ.
ಕಾರ್ಪೊರೇಟರ್ಗಳು
ಯಾಕಂದ್ರೆ ನಾನು ಕೂಡ ಕಾರ್ಪೊರೇಟರ್ ಆಗಿದ್ದೆ ಅಲ್ವಾ. ಪ್ರತಿನಿತ್ಯದ ಸಮಸ್ಯೆಗಳಿರುತ್ತಲ್ಲ, ಅದೆಲ್ಲ ಕೂಡ ಕಾರ್ಪೊರೇಟರ್ಸ್ ಅಟೆಂಡ್ ಮಾಡೋರು. ಈ ನಮ್ಮ ಕಾನ್ಸೆಪ್ಟಲ್ಲಿ ನನಗೆ ಸಮಸ್ಯೆ ಇಲ್ಲ. ನಮ್ಮೆಲ್ಲ ಎಕ್ಸ್ ಕಾರ್ಪೊರೇಟರ್ಸ್ ಅವರೇ ಜವಾಬ್ದಾರಿ ತಗೊಂಡು ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಇವತ್ತು ಕೂಡ ಮಳೆ ಬಂದಾಗ ನಮ್ಮೆಲ್ಲ ಎಕ್ಸ್ ಕಾರ್ಪೊರೇಟರ್ಸು ರಸ್ತೆಯಲ್ಲೇ ಇದ್ರು, ಇದ್ದು ಎಲ್ಲ ಮಾಡ್ತಾ ಇದ್ದಾರೆ. ಕಾರ್ಪೊರೇಟರ್ಸು ಬೇಗ ಚುನಾವಣೆ ಆಗ್ಬೇಕು, ಕಾರ್ಪೊರೇಟರ್ಸು ಬರಬೇಕು ಅಂತ ಬಲವಾಗಿ ಒತ್ತಾಯ ಮಾಡ್ತೀನಿ.
ಬೆಂಗಳೂರಲ್ಲಿ ಯಾರು ಇಲ್ಲಲ್ಲ ಸರ್, ನೀವು ಬಿಟ್ರೆ MLAಗಳು ಕೂಡ ಯಾರು ಸ್ಪಾಟ್ಗೆ ಹೋಗಿದ್ ನೋಡ್ಲಿಲ್ಲ, ಜನರು ಸ್ಪಂದಿಸಿದ್ ನೋಡ್ಲಿಲ್ಲ, DCM ಅವ್ರಿಲ್ಲ, ಕೃಷ್ಣ ಬೈರೇಗೌಡ್ರಿಲ್ಲ, ಜಮೀರ್ ಅಹಮದ್ ಇಲ್ಲ, ಹ್ಯಾರಿಸ್ ಅವ್ರು ಕಾಣ್ತಾ ಇಲ್ಲ, ರಿಜ್ವಾನ್ ಅರ್ಷದ್ ಇಲ್ಲ.
ಬೇಗ ಚುನಾವಣೆ ಮಾಡಿ ಸರ್. ಮಿನಿಸ್ಟರ್ಗಳು ಯಾರು? ಜಮೀರ್ ಅಹಮದ್ ಇಲ್ಲ, ಗುಂಡೂರಾವ್ ಅವರಿಲ್ಲ.
ಸಮಸ್ಯೆಗಳಿಗಿಂತ ಸಾಧನ ಸಮಾವೇಶಗಳು ಹೆಚ್ಚಾಯ್ತು
ಅಟ್ಲೀಸ್ಟ್ ರೆಸ್ಪಾನ್ಸ್ ಕ್ವಿಕ್ ಆಗಿ ಮಾಡ್ಬೇಕಲ್ಲ ಅಂತ.
ಸಾಧನಾ ಸಮಾವೇಶಕ್ಕೆ ಅಲ್ಲಿ ಇದ್ದಾರೆ ಅನ್ಸುತ್ತೆ, ಬರ್ತಾರೆ ಬಿಡಿ ಇವತ್ತು.
ಸಮಸ್ಯೆಕ್ಕಿಂತ
ಅಲ್ಲ ಸರ್, ಎಲ್ಲ ಈಗ ಸಮಾವೇಶದಲ್ಲಿ ಠಿಕಾಣಿ ಹಾಕಿದಾರಲ್ಲ ಸರ್, ಎಲ್ಲ ಮೈನ್ ನಿಮ್ ಘಟಾನುಘಟಿ.